ಶರಣ್ಯ, ಫೋನ್ ಮಾಡಿ ಅರ್ಜೆಂಟಾಗಿ ಬನ್ನಿ ಅಂದ್ಯಲ್ಲ, ಯಾಕೆ?
ಅದು ಶರಣ್, ನಮ್ಮನೇಲಿ ಹುಡುಗನ ಹುಡುಕ್ತಿದ್ದಾರೆ. ನಾನು ಅವ್ರಿಗೆ ಹೇಳಿದೆ, ಶರಣ್ ಅನ್ನೋ ಒಬ್ಬ ಹುಡುಗನ ನಾನು ಲವ್ ಮಾಡ್ತಿದ್ದೀನಿ, ಮದುವೆ ಆದರೆ ಅವನೇ ಆಗೋದು ಅಂತ. ಹಾಗಾಗಿ ಆ, ನೀನು ಅವನ್ನ ಮನೆಗೆ ಕರ್ಕೊಂಡು ಬಾ ಅಂತ ನಮ್ಮ ಅಪ್ಪ ಅಮ್ಮ ಹೇಳಿದ್ರು. ನೀವೀಗ ನನ್ನ ಜೊತೆ ನಮ್ಮ ಮನೆಗೆ ಬರ್ತೀರಾ?
ಅ, ಬರ್ಬೋದು. ಹೇಗೂ ನನಗೆ ಇವಾಗ ಕೆಲಸ ಸಿಕ್ಕಿದೆ, ಒಳ್ಳೆ ಸ್ಯಾಲ್ರಿ ಕೂಡ ಬರ್ತಿದೆ. ಆದರೆ ನಿಮ್ಮಷ್ಟು ನಾವು ಶ್ರೀಮಂತರಲ್ವಲ್ಲ, ಆದ್ರಿಂದ ನಿಮ್ಮ ಅಪ್ಪ ಅಮ್ಮ ನಮ್ಮ ಮದುವೆಗೆ ಒಪ್ಕೋತಾರೋ ಇಲ್ವೋ ಅನ್ನೋದೇ ನನಗೆ ಅ, ಭಯ.
ಛೇ ಛೇ, ಖಂಡಿತ ನಮ್ಮ ಅಪ್ಪ ಅಮ್ಮ ನನ್ನ ಆಸೆನ ಯಾವತ್ತೂ ಇಲ್ಲ ಅಂತ ಅಂದಿಲ್ಲ. ನೀವು ನಮ್ಮ ಮನೆಗೆ ಬನ್ನಿ ಸಾಕು.
ಅ, ಶರಣ್, ನನ್ನ ಮಗಳು ನಿಮ್ಮನ್ನು ತುಂಬಾನೇ ಇಷ್ಟಪಟ್ಟಿದ್ದಾಳೆ. ಅವಳು ಸುಖ ಸಂತೋಷನೇ ನಮಗೂ ಬೇಕಾದ್ದು.
ಹೌದು, ನಾವು ಅವಳಿಗೋಸ್ಕರನೇ ಇಂಡಿಯಾಗೆ ಬಂದಿದ್ದು. ನಮಗೆ ಇಂಡಿಯಾಗೆ ಬರೋಕ್ಕೆ ಇಷ್ಟನೇ ಇರಲಿಲ್ಲ. ಆದರೆ ಇವಳು ನಾನು ಇಲ್ಲೇ ಓದಬೇಕು ಅಂತ ಹಠ ಹಿಡಿದ್ಲು. ನಿಮ್ಮ ಮದುವೆ ಆದ ಕೂಡಲೇ ನಾವು ವಾಪಸ್ ಫಾರಿನಿಗೆ ಹೊರಟೋಗ್ತೀವಿ.
ನಾವು ಶರಣ್ಯನ ತುಂಬ ಮುದ್ದಾಗಿ ಬೆಳೆಸ್ಬಿಟ್ಟಿದ್ದೀವಿ. ನಿಮ್ಮನೇಲಿ ಅವಳನ್ನ ಚೆನ್ನಾಗಿ ನೋಡ್ಕೋಬೇಕಾದ್ದು ನಿಮ್ಮ ಡ್ಯೂಟಿ. ಯಾಕಂದರೆ ಅವಳಿಗೇನಾದರೂ ಬೇಜಾರಾದರೂ ಸಹ ನಾವಿಲ್ಲಿರಲ್ಲ, ನಾವು ಫಾರಿನಲ್ಲಿ ಇರ್ತೀವಿ. ನೀವು ಅದ್ರ ಬಗ್ಗೆ ಏನೂ ಯೋಚನೆ ಮಾಡಬೇಡಿ, ನಾನಿದ್ದೀನಿ.
ಶರಣ್ಯ ತಂದೆ ತಾಯಿ ಶರಣ್ ಶರಣ್ಯ ಮದ್ವೆಗೆ ಒಪ್ಕೋತಾರೆ.
ಶರಣ್, ಏನು ವಿಷಯ? ಎಲ್ಲರೂ ಬನ್ನಿ, ಎಲ್ರಿಗೂ ಏನೋ ಒಂದು ವಿಷಯ ಹೇಳಬೇಕು ಅಂತ ಕರೆದಿಯಲ್ಲ. ಅಪ್ಪ, ಅದು ಅ, ಅದೇನಂದರೆ ನಾನು ಒಂದು ಹುಡುಗಿನ ಪ್ರೀತಿ ಮಾಡ್ತಾ ಇದ್ದೀನಿ. ಅವಳ ಹೆಸರು ಶರಣ್ಯ ಅಂತ. ಈ ವಿಷಯನ ನಾನು ನಿಮಗೆ ಮುಂಚೆನೇ ಹೇಳೋಣ ಅಂತ ಅಂದ್ಕೊಂಡಿದ್ದೆ. ಕೆಲಸ ಸಿಗೋವರೆಗೂ ಹೇಳೋದು ಬೇಡ ಅಂತ ಸುಮ್ಮನಾದೆ. ಇವತ್ತು ನಾನು ಅವ್ರ ಮನೆಗೆ ಹೋಗಿದ್ದೆ. ಅವರಪ್ಪ ಅಮ್ಮ ನಮ್ಮಿಬ್ಬರು ಪ್ರೀತಿಗೆ ಒಪ್ಪಿಗೆ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಮದುವೆ ಮಾಡ್ಕೊಡ್ತೀವಿ ಅಂತಲೂ ಹೇಳಿದ್ದಾರೆ. ಆದರೆ ನಿಮ್ಗಳ ಅಭಿಪ್ರಾಯ ಕೇಳೋಣ ಅಂತ. ಓ, ಹುಡುಗಿನ ಹುಡ್ಕೊಂಡಾಗಿದೆ, ಇನ್ನೇನು ಅವ್ರ ಅಪ್ಪ ಅಮ್ಮನೂ ನಿನಗೆ ದಾರಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಅಭಿಪ್ರಾಯ ಯಾಕಪ್ಪ ಬೇಕು ನಿಂಗೆ? ಅಪ್ಪ, ನನಗೆ ಗೊತ್ತು ನಿಮ್ಮ ಮನಸ್ಸಿಗೆಲ್ಲ ನಾನು ಬೇಜಾರು ಮಾಡಿದ್ದೀನಿ. ಆದರೆ ಆ ಹುಡುಗಿನ ಬಿಟ್ಟು ಇನ್ನು ಯಾವ ಹುಡುಗಿನೂ ಮದುವೆ ಮಾಡ್ಕೊಳ್ಳೋಕ್ಕೆ ನನಗಿಷ್ಟ ಇಲ್ಲ. ಪ್ಲೀಸ್ ಅಪ್ಪ, ನಾವಿಬ್ಬರು ಒಬ್ರಿಗೊಬ್ರು ತುಂಬಾ ಪ್ರೀತಿ ಮಾಡ್ತಿದ್ದೀವಿ. ನೀವು ನಮ್ಮ ಪ್ರೀತಿನ ಒಪ್ಕೊಂಡು ಮದುವೆ ಮಾಡ್ಕೊಡಿ ಅಪ್ಪ.
ಕಿರಣ್ ತಾನ್ ಪ್ರೀತಿಸಿದ ಹುಡುಗಿ ಜೊತೆ ಅಂತೂ ನನ್ನ ಮದ್ವೆ ಆಗ್ಲಿಲ್ಲ, ಅದೇ ತರ ಶರಣ್ಗೂ ಆಗ್ಬಾರ್ದು ಅಂತ ಅವ್ರ ಅಪ್ಪನ ಹತ್ರ ಮಾತಾಡ್ತಾನೆ.
ಅಪ್ಪ, ಇರೋ ವಿಷಯ ಎಲ್ಲ ಶರಣ್ ನಮಗೆಲ್ಲ ಹೇಳ್ತಾ ಇದ್ದಾನೆ ತಾನೆ, ಅದಕ್ಕೂ ನಾವು ಬೆಲೆ ಕೊಡಬೇಕು. ಪಾಪ ಅವನು ಇದುವರೆಗೂ ನಿಮ್ಮನ್ನ ಏನು ಕೇಳಿದಾನೆ ಹೇಳಿ? ನೀವೆಲ್ಲ ಕೇಳೋಕ್ಕೂ ಮುಂಚೆನೆ ನನ್ನ ಕರ್ತವ್ಯ ಅನ್ಕೊಂಡು ನಾನೇ ಎಲ್ಲಾನು ಮಾಡ್ಬಿಡ್ತಿದ್ನಲ್ಲ, ನಿಮಗೆ ಕೇಳೋಕೆ ಇನ್ನೇನಿರುತ್ತೆ? ಅಪ್ಪ, ಇದು ಕರ್ತವ್ಯನೇ ಅಲ್ವಪ್ಪ? ಪ್ಲೀಸ್, ನಿಮಗೆ ನನ್ನ ಮೇಲೆ ಅಭಿಮಾನ ಗೌರವ ಇದ್ರೆ ನೀವು ಶರಣ್ಗೆ ಆ ಹುಡುಗಿನೇ ತಂದ್ಕೊಳ್ಳಿ ಅಪ್ಪ.
ತಾಯಿ ರಾಜೇಶ್ವರಿಗೆ ಕಿರಣ್ ಯಾಕೆ ಈ ರೀತಿ ಹೇಳ್ತಾ ಇದ್ದಾನೆ ಅನ್ನೋದು ಗೊತ್ತಾಗುತ್ತೆ. ಸರಿ ಶರಣ್, ನಿನ್ನಿಷ್ಟನೇ ನಮ್ಮಿಷ್ಟ.
ಹಾ, ಅವನಿಷ್ಟನೇ ಇವಳಿಷ್ಟ ಅಂತೆ. ಸರಿ ಬಿಡಿ, ನೀವು ನೀವೇ ಮದುವೆ ಮಾಡ್ಕೊಳ್ಳಿ, ನಾನಂತೂ ಯಾವುದಕ್ಕೂ ಬರಲ್ಲ.
ಮಾವ, ನಾನು ಈ ವಿಷಯಕ್ಕೆ ಮಾತಾಡಬೇಕು ಮಾತಾಡಬಾರ್ದು ನನಗೆ ಗೊತ್ತಿಲ್ಲ. ಆದರೂ ನಾನೊಂದು ಮಾತು ಹೇಳ್ತೀನಿ. ಪಾಪ ಶರಣ್, ಜೀವನ ಪೂರ್ತಿ ಅವ್ರ ಕೊರ್ಗಲ್ಲೇ ಇರೋದಕ್ಕಿಂತ ಅವರನ್ನ ಮದುವೆ ಮಾಡಿಕೊಂಡು ಸುಖವಾಗಿರೋದು ಸರಿ ಅಲ್ವಾ ಮಾವ? ಪ್ಲೀಸ್ ದಯವಿಟ್ಟು ಈ ಮದುವೆಗೆ ಒಪ್ಪಿಗೆ ಕೊಡಿ ಮಾವ. ಅಪ್ಪ, ನಾನೊಂದು ಮಾತು ಹೇಳ್ತೀನಿ. ರೀಸೆಂಟಾಗಿ ನನ್ನ ಫ್ರೆಂಡ್ ಲೈಫಲ್ಲೂ ಇದೇ ಥರ ಒಂದು ಇನ್ಸಿಡೆಂಟ್ ನಡೀತು. ಪಾಪ ಅವಳು ಕೂಡ ಒಂದು ಹುಡುಗನ ಮನ್ಸಾರೆ ಪ್ರೀತಿ ಮಾಡ್ತಿದ್ಲು. ಕಡೆಗ ಹುಡುಗ ಕೈ ಕೊಟ್ಬಿಟ್ಟ. ಪಾಪ ಅವಳು ಎಷ್ಟು ಅತ್ಲು ಗೊತ್ತಾ? ನನಗೆ ಅವಳು ಅಳದ್ ನೋಡಕ್ಕಾಗ್ತಿರ್ಲಿಲ್ಲ. ಕಡೆಗೆ ನಾನು ಈ ವಿಷಯನ ಬಂದು ಅತ್ತಿಗೆ ಹೇಳ್ದೆ. ಅತ್ತಿಗೆ, ಈ ಓದೋ ವಯಸ್ಸಲ್ಲಿ ಲವ್ ಎಲ್ಲ ಯಾಕೆ ನೋಡು, ಅವಳಿಗಿನ್ಮೇಲೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಚೆನ್ನಾಗಿ ಓದಕ್ಕೆ ಹೇಳು, ಅವಳ ಕಾಲ್ ಮೇಲೆ ಅವಳು ನಿಂತ್ಕೊಳಕ್ ಹೇಳು. ಆಗ ಆ ಹುಡುಗನೇ ಅನ್ಕೋತಾನೆ, ಇಂಥ ಹುಡುಗಿನ ನಾನು ಮಿಸ್ ಮಾಡ್ಕೊಂಡಲ್ಲ ಅಂತ, ನೀನು ಹೋಗಿ ನಿನ್ನ ಫ್ರೆಂಡ್ಗೆ ಧೈರ್ಯ ಹೇಳು ಅಂತ ಹೇಳಿದ್ರು. ನಾನು ಅವಳಿಗೆ ಹೋಗಿ ಧೈರ್ಯ ಹೇಳ್ದೆ. ಈಗ ಅವಳು ಯಾವುದೇ ಯೋಚನೆ ಇಲ್ಲದೆ ಆರಾಮಾಗಿದ್ದಾಳೆ. ಅಪ್ಪ, ನಿಜಕ್ಕೂ ಪ್ರೀತಿ ಮಾಡೋರಿಗೆ ಎಷ್ಟು ಸಂಕಟ ಆಗುತ್ತೆ ಅಂತ ಹತ್ತಿರದಿಂದ ನಾನು ಅವಳನ್ನೇ ನೋಡಿದ್ದೀನಿ. ನಮ್ಮನೇಲಿ ಆ ಥರ ಆಗೋದು ಬೇಡಪ್ಪ. ಪಾಪ ಶರಣಣ್ಣಂಗೆ ಆ ಹುಡುಗಿನೇ ಕೊಟ್ಟು ಮದುವೆ ಮಾಡಪ್ಪ. ರೀ, ಎಲ್ಲರೂ ತಮ್ಮ ಮಕ್ಕಳ ಸುಖ ಸಂತೋಷನೇ ಅಲ್ವಾ ಬಯಸೋದು? ಯಾಕ್ರಿ ಇಷ್ಟು ಹಠ ಮಾಡ್ತಿದ್ದೀರಾ?
ಸರಿ ಆಯಿತು.
ಹ್ಮ್ ಅಂತೂ ಇಂತೂ ಒಪ್ಪಿಗೆ ಸಿಕ್ತಲ್ಲಪ್ಪ. ಸರಿ, ಆದಷ್ಟು ಬೇಗ ಆ ಹುಡುಗಿ ಮನೆಯವ್ರನ್ನೆಲ್ಲ ಬರಕ್ ಹೇಳು. ಎಂಗೇಜ್ಮೆಂಟ್ ಮಾಡಿ ಮುಗಿಸ್ಬಿಡೋಣ.
ಅಮ್ಮ, ಅವ್ರ ಅಪ್ಪ ಅಮ್ಮ ಆದಷ್ಟು ಬೇಗ ಫಾರಿನ್ಗೆ ಹೊರಟಿದ್ದಾರೆ. ಅವರಿಗೆ ಇಲ್ಲಿಗೆ ಬರೋಕ್ಕೆ ಇಷ್ಟ ಇರ್ಲಿಲ್ವಂತೆ. ಶರಣ್ಯ ನಾನು ಇಲ್ಲೇ ಓದಬೇಕು ಅಂತ ಹಠ ಹಿಡಿದಿದ್ದಕ್ಕೆ ಅವ್ರು ಇಲ್ಲಿಗೆ ಬಂದ್ರಂತೆ. ಅದಕ್ಕೆ ಅವ್ರ ತಂದೆ ತಾಯಿ ಹೇಳಿದ್ರು, ನಾವು ಆದಷ್ಟು ಬೇಗ ಮದುವೆನೇ ಮಾಡ್ಕೊಟ್ಬಿಡ್ತೀವಿ, ಮದುವೆ ಆದ ತಕ್ಷಣ ನಮ್ಮ ಪಾಡಿಗೆ ನಾವು ಫಾರಿನ್ಗೆ ಹೋಗ್ತೀವಿ ಅಂತ. ಸರಿ ಹಾಗಿದ್ರೆ ಮದುವೆನೇ ಆಗಲಿ ಬಿಡಿ ಒಟ್ಟಿಗೆ, ಇನ್ನೂ ಒಳ್ಳೇದಾಯ್ತಲ್ಲ.
ಆದಷ್ಟು ಬೇಗ ಶರಣ್ ಶರಣ್ಯ ಮದುವೆ ಆಗುತ್ತೆ. ಶರಣ್ಯ ಮದುವೆ ಮಾಡಿಕೊಂಡು ಕಿರಣ್ ಮನೆಗೆ ಗೃಹ ಪ್ರವೇಶ ಮಾಡ್ತಾಳೆ. ಎಲ್ಲರೂ ಅವರಿಬ್ಬರನ್ನ ತುಂಬಾ ಖುಷಿಯಿಂದ ಸ್ವಾಗತ ಮಾಡ್ತಾರೆ. ಮಾರನೇ ದಿನ ಬೆಳಗ್ಗೆ ನಿವೇದಿತಾ ತನ್ನ ಅತ್ತಿಗೆ ಮಾತಾಡ್ಸೋಣ ಅಂತ ಅವ್ರ ರೂಮಿಗೆ ಬರ್ತಾಳೆ. ಗುಡ್ ಮಾರ್ನಿಂಗ್ ಅತ್ತಿಗೆ. Good morning. ಏನೇ ನಿವೇದಿತಾ, ಬೆಳ್ ಬೆಳಗ್ಗೆನೆ ನನ್ನ ನೋಡ್ಕೊಂಡ್ ಬಂದಿದ್ಯಾ? ಏನಿಲ್ಲ ಅದಕ್ಕೆ, ಸುಮ್ಮನೆ ನಿಮ್ಮನ್ನ ಮಾತಾಡ್ಸೋಣ ಅಂತ ಬಂದೆ ಅಷ್ಟೇ. ನೋಡು, ಇನ್ಮುಂದೆ ನನ್ನ ರೂಮಿಗೆ ಬರ್ಬೇಕಾದ್ರೆ ನೀನು ಪರ್ಮಿಷನ್ ತಗೊಂಡು ಬರಬೇಕು. ಹಾಗೆಲ್ಲ ಸೀದಾ ಒಳಗಡೆ ನುಗ್ಬೇಡ, ಗೊತ್ತಾಯ್ತಾ? ನಿವೇದಿತಂಗೆ ಶರಣ್ಯ ಮಾತು ವಿಚಿತ್ರ ಅಂತ ಅನ್ಸುತ್ತೆ. ಅವಳಿಗೆ ಬೇಜಾರು ಸಹ ಆಗುತ್ತೆ. ಸರಿ ಅದಕ್ಕೆ. ಅತ್ತಿಗೆ, ಅಮ್ಮ ನಿಮ್ಮನ್ನ ಕರೀತಾ ಇದ್ದಾರೆ. ಸರಿ, ನೀನು ಹೋಗು, ನಾನು ಬರ್ತೀನಿ. ಏನೂ ಗೊತ್ತಾಗಲ್ಲ, ಹೇಳ್ದೆ ಕೇಳ್ದೆ ನಮ್ಮ ಬೆಡ್ರೂಮ್ಗೆ ನುಗ್ತಾರೆ.
ಶರಣ್ಯ, ಬಾ ಕೂತ್ಕೋ.
ಇರ್ಲಿ, ಪರವಾಗಿಲ್ಲ. ಅದು ಸರಿ, ಇದೇನಿದು ಬೆಳ್ ಬೆಳಗ್ಗೆನೆ ಎಲ್ಲರೂ ಮೀಟಿಂಗ್ ಮಾಡ್ತಿರೋ ಥರ ಇದೆ? <laughs> ಹೌದಮ್ಮ, ನಮ್ಮ ಕಿರಣ್ ಸುಮಾ ಮದುವೆ ಆಗಿ ಹತ್ತತ್ರ ಆರು ತಿಂಗಳಾಗ್ತಾ ಬಂತು. ಅವರು ಕೂಡ ಎಲ್ಲೂ ಹೊರಗಡೆ ಹೋಗಿಲ್ಲ. ಹೇಗೂ ಆ, ನೀವಿಬ್ರು ಹೊಸದಾಗಿ ಮದುವೆ ಆಗಿರೋರು, ಫ್ಯಾಮಿಲಿ ಟ್ರಿಪ್ ಹೋಗೋಣ ಅಂತ ಪ್ಲಾನ್ ಹಾಕ್ತಿದ್ವಿ. ನೀನೇನಂತೀಯ? ಅತ್ತೆ, ಹೊಸದಾಗಿ ಮದುವೆ ಆಗಿರೋರ್ ಮಧ್ಯೆ ನೀವೆಲ್ಲ ಯಾಕೆ?
ಅದು ಹಾಗಲ್ಲ ಶರಣ್ಯ, ಹೇಗೋ ಅಣ್ಣ ಅದಕ್ಕೇನೋ ಎಲ್ಲೋ ಹೊರಗಡೆ ಹೋಗಿಲ್ಲ, ಎಲ್ಲರೂ ಒಟ್ಟಿಗೆ ಹೋದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೆ.
ಶರಣ್, ನನಗೆ ಅ, ನಾವಿಬ್ರು ಜಾಲಿಯಾಗಿ ಹೋಗ್ಬೇಕು ಅಂತ ಇಷ್ಟ ಇತ್ತು. <laughs> ಸರಿ ಶರಣ್ಯ, ನೀನು ಶರಣ್ ಇಬ್ರೇ ಎಲ್ಲಾದ್ರೂ ಹೋಗಿ ಬನ್ನಿ. ಸರಿ, ಶರಣಣ್ಣ ಶರಣ್ಯ ಅದಕ್ಕೆ ಅವರಿಬ್ರೆ ಹೋಗ್ಲಿ, ನಾವೆಲ್ಲಾದ್ರೂ ಟ್ರಿಪ್ ಹೋಗಿ ಬರೋಣ.
ಸುಮ್ಮನೆ ಎರಡೆರಡು ಕಡೆ ಯಾಕೆ, ಅವರಿಬ್ರು ಹೋಗಿ ಬರ್ಲಿ ಬಿಡಿ.
ಆ, ಸುಮಾ ಹೋಗಮ್ಮ, ತಿಂಡಿಗೆಲ್ಲ ಬೇಗ ಬೇಗ ಪ್ರಿಪೇರ್ ಮಾಡು. ನಿಂತ್ಕೊಳ್ಳಿ ಅಕ್ಕ. ನಿನ್ನೆ ನೈಟ್ ಡಿನ್ನರ್ ಯಾರು ಪ್ರಿಪೇರ್ ಮಾಡಿದ್ದು? ನಾನೇ. ಯಾಕಮ್ಮ? ಯಾಕ? ನನಗಂತೂ ಸ್ವಲ್ಪನೂ ಸೇರ್ಲಿಲ್ಲ ಆ ಊಟ. ಅಲ್ಲ ಅತ್ತೆ, ಇಷ್ಟು ವರ್ಷದಿಂದ ಅಡುಗೆ ಮಾಡ್ತಿದ್ದೀರಾ, ಇನ್ನೂ ನಿಮಗೆ ಕರೆಕ್ಟಾಗಿ ಅಡುಗೆ ಮಾಡೋಕ್ಕೆ ಬರಲ್ವಲ್ಲ? ಇನ್ನು ಅಕ್ಕ ಬಂದು ಆರು ತಿಂಗಳಾಗಿದೆ, ಅವ್ರಿಗೇನು ಬರುತ್ತೆ?
ಯಾಕೆ ಶರಣ್ಯ, ನಿನಗೆ ನಮ್ಮನ್ನ ಊಟ ಹಿಡಿಸ್ಲಿಲ್ವಾ?
ಇಲ್ಲ ಶರಣ್, ನನಗಂತೂ ನಿನ್ನೆ ರಾತ್ರಿ ಸರಿಯಾಗಿ ಊಟನೇ ಸೇರ್ಲಿಲ್ಲ ಗೊತ್ತಾ? ಆ, ತಿಂಡಿನೂ ಅಷ್ಟೇ ಕೆಟ್ಟದಾಗಿರುತ್ತೆ ಅಂತ ನನಗೆ ಗೊತ್ತು. ಅದಕ್ಕೆ ನಾನೇನು ಅನ್ಕೊಂಡಿದ್ದೀನಿ ಗೊತ್ತಾ, ಒಂದು ಒಳ್ಳೆ ರೆಸ್ಟೋರೆಂಟ್ನಿಂದ ತಿಂಡಿ ತರ್ಸೋಣ ಅಂತ. ನಾನಾಗಲೇ ಆರ್ಡರ್ ಮಾಡಿದ್ದೀನಿ, ಇನ್ನೇನು ತಿಂಡಿ ಬರೋ ಹೊತ್ತು.
ಸರಿ ಶರಣ್ಯ, ನಡಿ, ನಾವಿಬ್ರು ರೆಡಿಯಾಗಿ ತಿಂಡಿ ತಿಂದು ಎಲ್ಲಾದ್ರೂ ಸುತ್ತಾಡಕ್ ಹೋಗೋಣ.
Okay dear.
ಅ, ಅಮ್ಮ, ಅ- ಅತ್ತಿಗೆ, ನೀವು ಮಧ್ಯಾಹ್ನಕ್ಕೆ ನಿಮಗೆ ಮಾತ್ರ ಅಡುಗೆ ಮಾಡ್ಕೊಳ್ಳಿ, ನಾನು ಶರಣ್ಯ ಹೊರಗಡೆನೆ ಎಲ್ಲಾದ್ರೂ ಊಟ ಮಾಡ್ಕೋತೀವಿ.
ಸರಿ. ಅಮ್ಮ, ಏನಮ್ಮ ಕಣ್ಣು ಬಾಯಿ ಬಿಟ್ಕೊಂಡು ಹಾಗೆ ಕೂತಿದ್ಯಾ? ಕೇಳಿಸ್ಕೊಂಡ್ಯಾ ನಿನ್ ಸೊಸೆ ಆಡಿದ ಮಾತ್ನಾ? ಸುಮಾ, ಇದೇನ್ ಸುಮ್ಮ ಇದು, ಶರಣ್ಯ ಈ ರೀತಿ ಮಾತಾಡ್ ಹೋದ್ಲು. ನನಗೇನೋ ಇವಳು ಆಡೋದು ನೋಡಿದ್ರೆ ಆ, ಭಯ ಆಗುತ್ತಪ್ಪ. ಅತ್ತೆ, ನೀವ್ಯಾಕತ್ತೆ ಭಯ ಪಡ್ತಿದ್ದೀರಾ? ಹೊಸದಾಗಿ ಮದುವೆ ಆಗಿರೋರ್ಗೆ ಈ ಥರ ಆಸೆಗಳಿರೋದು ಸಹಜ ತಾನೆ. ನನ್ನ ಗಂಡನ ಜೊತೆ ಸುತ್ತಾಡಬೇಕು, ಹೋಟೆಲಿಗೆ ಹೋಗಿ ತಿನ್ನಬೇಕು, ಇಬ್ರು ಜಾಲಿಯಾಗಿರ್ಬೇಕು, ಪ್ರೈವಸಿ ಬೇಕು, ಇದು ಎಲ್ಲಾನು ಹೊಸ ಗಂಡ ಹೆಂಡತಿರ ಮಧ್ಯೆ ಇದ್ದಿದ್ದೆ ಅಲ್ವಾ? ಇದಕ್ಕೆ ಯಾಕೆ ನೀವು ಭಯ ಪಡ್ತಿದ್ದೀರಾ? ಅತ್ತಿಗೆ, ನಿಮ್ಮ ಮದುವೆ ಆದಾಗ್ಲೂ ನೀವು ಹೀಗೆ ಆಡಿದ್ರ ಇಲ್ಲ ತಾನೆ? ನಿವೇದಿತಾ ನೋಡು, ದೊಡ್ಡೋರು ಮಾತಾಡ್ಬೇಕಾದ್ರೆ ಚಿಕ್ಕೋರು ಬಾಯಿ ಹಾಕ್ಬಾರ್ದು. ನಮ್ಮ ವಿಷಯನೇ ಬೇರೆ. ಏನ್ ಗೊತ್ತಾ ಅದಕ್ಕೆ, ನಾನು ಬೆಳಗ್ಗೆ ಅವ್ರನ್ನ ಮಾತಾಡ್ಸೋಣ ಅಂತ ಖುಷಿಯಿಂದ ಅವ್ರ ರೂಮ್ಗೆ ಹೋದೆ. ಆಗ ಅವ್ರು ಏನಂದ್ರು ಗೊತ್ತಾ? ನೋಡು, ನನ್ನ ಪರ್ಮಿಷನ್ ಇಲ್ಲದೆ ಹಾಗೆಲ್ಲ ರೂಮಿಗೆ ಬರಬೇಡ ಅಂತ ಹೇಳಿದ್ರು.
ಅಷ್ಟೇನಾ? ಅದಕ್ಕೆಲ್ಲ ಯಾಕೆ ಬೇಜಾರು ಮಾಡ್ಕೋತೀಯ ನಿವೇದಿತಾ, ಹೋಗ್ಲಿ ಬಿಡು. ಅಲ್ಲ ಅದಕ್ಕೆ ನಾನು ನಿಮ್ಮ ರೂಮ್ಗೆ ಹೇಳ್ದೆ ಕೇಳ್ದೆ ಎಷ್ಟು ಸತಿ ಬಂದಿದ್ದೀನಿ, ನೀವು ಒಂದ್ ದಿವಸನಾದ್ರೂ ಆ ಥರ ಹೇಳಿದ್ದೀರಾ? ಏನೋ ಹೊಸ ಅದಕ್ಕೆ ಖುಷಿಯಿಂದ ಮಾತಾಡ್ಸೋಣ ಅಂತ ಹೋದ್ರೆ ಮುಖಕ್ಕೆ ಹೊಡೆದಿರೋ ಥರ ಮಾತಾಡ್ಬಿಟ್ರು. ನನಗಂತೂ ತುಂಬಾನೇ ಬೇಜಾರಾಯ್ತು. ಈಗ ನೋಡಿ, ನಿಮ್ಮನೆ ಊಟ ಸರಿ ಇಲ್ಲ, ಅದು ಇದು ತಿಂಡಿ ಕೆಟ್ಟಾಗಿ ಮಾಡ್ತೀರಾ. ಅಲ್ಲ ಅದಕ್ಕೆ ಅಮ್ಮ ಎಷ್ಟು ವರ್ಷದಿಂದ ಅಡಿಗೆ ಮಾಡ್ತಿದ್ದಾರೆ, ಇವ್ರು ನೋಡಿದ್ರೆ ಈ ರೀತಿ ಮಾತಾಡ್ಬಿಟ್ಟು ಹೋದ್ರಲ್ಲ. ಅತ್ತೆ, ನೀವೇನು ಬೇಜಾರಾಗಬೇಡಿ. <laughs> ನನಗೇನು ಬೇಜಾರಿಲ್ಲ ಸುಮ, ನಮ್ಮನೆ ಮಕ್ಕಳೇ ನನ್ನ ಕಷ್ಟನ ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ, ಇನ್ನ ಹೊರಗಡೆಯಿಂದ ಬಂದವರು ಅರ್ಥ ಮಾಡ್ಕೋತಾರಾ? ಅಮ್ಮ, ನೀನು ಹೇಳೋದೇನಿದ್ರು ಡೈರೆಕ್ಟಾಗಿ ಹೇಳು, ಇಂಡೈರೆಕ್ಟಾಗಿ ನಮ್ಮನ್ನೆಲ್ಲ ಅನ್ಬೇಡ. ನೋಡಿದ್ಯಾ ಸುಮ, ನಿವೇದಿತಾ ಹೇಗೆ ಮಾತಾಡ್ಬಿಟ್ಟು ಹೋದ್ಲು? ಅತ್ತೆ, ಅವಳಿನ್ನೂ ಚಿಕ್ಕವಳು, ಅದಕ್ಕೆ ಆ ರೀತಿ ಎಲ್ಲ ಮಾತಾಡ್ತಾಳೆ. ಮುಂದೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಅವಳಿಗೆ ಗೊತ್ತಾಗುತ್ತೆ ಬಿಡಿ. ಏನೋ ಯಾರು ನನ್ನ ಸರಿಯಾಗಿ ಅರ್ಥನೇ ಮಾಡ್ಕೊಳ್ಳಲ್ಲ, ನನಗೆ ಅದೇ ಬೇಜಾರು. ಇವ್ರಿಗೇನಾದ್ರೂ ಹೇಳಕ್ ಹೋದ್ರೆ ಮಾತಿಗೆ ಮುಂಚೆ ರೇಗ್ತಾರೆ. ಇನ್ನ ಕಿರಣ್ ಸಮಾಧಾನದಿಂದ ಕೂತ್ಕೊಂಡು ಮಾತಾಡೋ ವ್ಯವಧಾನನೇ ಇಲ್ಲ ಅವನಿಗೆ. ಇನ್ನ ಮದ್ವೆಗಿಂತ ಮುಂಚೆನೆ ಶರಣ್ ಆ ರೀತಿ ರೇಗಾಡ್ತಿದ್ದ, ಇನ್ನು ಹೆಂಡತಿ ಬಂದ್ಮೇಲೆ ಅಷ್ಟೇ ಬಿಡು, ಇನ್ನೇನ್ ಮಾಡೋದು. ಅತ್ತೆ, ನೀವು ಈ ರೀತಿ ಬೇಜಾರಾಗಿರ್ಬೇಡಿ, ನನಗೂ ಬೇಜಾರಾಗುತ್ತೆ. ನನಗಿನ್ ಯಾರಿದ್ದಾರೆ ಹೇಳಿ? ನನ್ನ ಮಗ ಇದ್ದಾನಲ್ಲಮ್ಮ, ಕಿರಣ್ಗಿಂತ ಇನ್ ಯಾರು ಬೇಕು ಹೇಳು ನಿನಗೆ? ಸರಿ ಅತ್ತೆ, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಕೆಲಸ ನೋಡ್ಕೋತೀನಿ. ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು.
ಏನು ಹೇಳು?
ಅದು ರೀ, ಶರಣ್ಯ ಹೋಟೆಲಿಂದ ನಮಗೆಲ್ಲ ತಿಂಡಿ ಆರ್ಡರ್ ಮಾಡಿದಾಳೆ.
ಸರಿ, ಅದಕ್ಕೇನೀಗ?
ರೀ, ಅತ್ತೆ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ, ನೀವು ಸ್ವಲ್ಪ ಹೋಗಿ ಅವ್ರಿಗೆ ಸಮಾಧಾನ ಮಾಡ್ತೀರಾ?
ಏನು, ಅಮ್ಮ ಬೇಜಾರು ಮಾಡ್ಕೊಂಡಿದ್ದಾರ? ಅವಳು ಹೋಟೆಲಲ್ಲಿ ತಿಂಡಿ ಆರ್ಡರ್ ಮಾಡೋಕ್ಕೂ ಇವ್ರು ಬೇಜಾರಾಗಕ್ಕೂ ಏನು ಸಂಬಂಧ? ಅದೇನು ವಿಷಯ ಅಂತ ನೇರವಾಗಿ ಬೇಗ ಹೇಳು, ಸುತ್ತಿ ಬಳಸಿ ಮಾತಾಡ್ಬೇಡ.
ರೀ, ನಿನ್ನೆ ರಾತ್ರಿ ಅತ್ತೆನೇ ಅಲ್ವಾ ಅಡುಗೆ ಮಾಡಿದ್ದು. ಶರಣ್ಯಂಗೆ ನಮ್ಮನೆ ಊಟ ಅಷ್ಟು ಹಿಡಿಸ್ಲಿಲ್ವಂತೆ, ತಿಂಡಿನೂ ಅಷ್ಟೇ ಕೆಟ್ಟದಾಗಿರುತ್ತೇನೋ, ಅದಕ್ಕೆ ನಾನು ಒಳ್ಳೆ ರೆಸ್ಟೋರೆಂಟಲ್ಲಿ ತಿಂಡಿ ತರಿಸ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ಅತ್ತೆಗೆ ಬೇಜಾರಾಯಿತು.
ಇದ್ರಲ್ಲಿ ಬೇಜಾರು ಮಾಡ್ಕೊಳ್ಳೋದೇನಿದೆ? ಅವಳಿಗೇನು ಅನ್ಸುತ್ತೋ ಅದನ್ನ ಹೇಳಿದಾಳೆ. ಸರಿ, ಇದನ್ನೆಲ್ಲ ನನ್ನ ಹತ್ರ ಯಾಕೆ ಹೇಳ್ತಿದ್ಯಾ?
ಅದು ಅತ್ತೆ ತುಂಬ ಬೇಜಾರಾಗಿದ್ರಲ್ಲ, ನೀವು ಹೋಗಿ ಮಾತಾಡಿದ್ರೆ ಅವ್ರಿಗೆ ಸ್ವಲ್ಪ ಸಮಾಧಾನ ಆಗುತ್ತೇನೋ ಅಂತ.
ನೋಡು ಸುಮಾ, ನಾನಿನ್ನ ಸರಿಯಾಗಿ ಮಾತಾಡಿಸ್ತಿಲ್ಲ ಅಂತ ಇಲ್ಲದೆ ಇರೋ ವಿಚಾರಗಳನ್ನೆಲ್ಲ ಬಂದು ಬಂದು ನನ್ನ ಹತ್ರ ಹೇಳೋ ಥರ ನನ್ನನ್ನು ಮಾತಾಡ್ಸ್ಕೊಂಡು ಬರಬೇಡ. ಅದೇನು ಕೆಲಸ ಇದೆ ನೋಡ್ಕೊ ಹೋಗು.
ಇದೇನಪ್ಪ ದೇವ್ರೆ, ನನ್ನ ಜೀವನ ನೆನೆಸ್ಕೊಂಡ್ರೆ ನನಗೆ ತುಂಬ ಬೇಜಾರಾಗುತ್ತೆ. ಅತ್ತೆ ಮಾವನ ಹತ್ರ ಏನು ಹೇಳ್ಕೊಳ್ಳೋ ಹಾಗಿಲ್ಲ, ಗಂಡ ಇದ್ರೂ ಪ್ರಯೋಜನ ಇಲ್ಲ. ನಾನು ಯಾರಿಗೋಸ್ಕರ ಇರಬೇಕು?
ಸರ್ಸು, ಅಲ್ಲಿ ಕೂತಿರೋದು ರಾಜೇಶ್ವರಿ ಸೊಸೆ ಸುಮಾ ತಾನೆ? ಹ್ಞೂ, ಅವಳೇ ಅತ್ತೆ. ಹ್ಞೂ, ಅಲ್ಲ ಕಣೆ ಸರ್ಸು, ಇವಳು ಇವಳು ಗಂಡ ಒಂದಿನನೂ ಜೊತೆಯಾಗಿ ಹೋಗಿರೋದನ್ನ ನಾನು ನೋಡೇ ಇಲ್ಲಪ್ಪ. ಅದೇನೋ ಇವರಿಬ್ಬರ ನಡುವೆ ಒಬ್ರಿಗೊಬ್ರಿಗೆ ಏನಾದರೂ ಮನಸ್ತಾಪ ಇದೆಯಾ ಅಂತ ನನಗೇನೋ ಡೌಟು. ಇರ್ಬೋದು ಅತ್ತೆ. ನೋಡಿ, ಮದುವೆ ಆಗಿ ಆರು ತಿಂಗಳಾಗಿದೆ, ಇನ್ನೂ ಏನೂ ಇಲ್ಲ. ಹ್ಞೂ, ನನಗೇನೋ ಇವಳೇ ಸರಿ ಇಲ್ಲ ಅನ್ಸುತ್ತೆ. ಪಾಪ ಕಿರಣ, ಅವನು ತುಂಬ ಮೃದು ಸ್ವಭಾವದ ಹುಡುಗ. ಏನಪ್ಪ ನಮ್ಗೆ ಯಾಕೆ ಬೇಕು ಇನ್ನೊಬ್ರ ಮನೆ ವಿಷಯ, ನಡಿ ನಾವು ಹೋಗೋಣ. ಅಕ್ಕಪಕ್ಕದವರೆಲ್ಲ ನನ್ನ ಆಡ್ಕೊಳ್ಳೋ ಹಾಗಾಗ್ಬಿಡ್ತು. ಇವ್ರಿಗೆ ನನ್ನ ಪರಿಸ್ಥಿತಿನೇ ಅರ್ಥ ಆಗ್ತಿಲ್ವಲ್ಲ. ನಾನು ಏನಾದರೂ ಹೇಳಕ್ ಹೋದ್ರೆ ನನ್ನೇ ಬೈತಾರೆ. ಈ ಘಟನೆ ಆದ್ಮೇಲಿಂದ ಸುಮಂಗಂತೂ ತುಂಬಾನೇ ಬೇಜಾರಾಗೋಗಿರುತ್ತೆ. ಎಲ್ಲರೂ ನನ್ನೇ ಆಡ್ಕೋತಿದ್ದಾರೆ, ನಂದೇ ತಪ್ಪು ಅನ್ನೋ ರೀತಿ ಮಾತಾಡ್ತಿದ್ದಾರೆ ಅಂತ ಅದೇ ವಿಷಯಕ್ಕೆ ಕೊರಗ್ತಾ ಇರ್ತಾಳೆ.
ಶರಣ್ಯ, ತಿಂಡಿ ಮಾತ್ರ ತುಂಬ ಚೆನ್ನಾಗಿತ್ತು.
ಮತ್ತೆ ಯಾರು ತರಿಸಿದ್ದು?
ಸರಿ, ಆಚೆ ಹೋಗಿ ಬರೋಣ.
ಹ್ಮ್ ಶರಣ್, ಈ ಡ್ರೆಸ್ಸಲ್ಲಿ ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತ ನೀವು ಹೇಳಲೇ ಇಲ್ಲ.
ಏನು ಶರಣ್ಯ ಈ ರೀತಿ ಕೇಳ್ತಿದ್ಯಾ? ನೀನು ಯಾವ ಡ್ರೆಸ್ ಹಾಕೊಂಡ್ರು ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತೀಯ.
Thank you Sharan. Sharan, ಹೊರಗಡೆ ಹೋಗಕ್ಕೆ ಮುಂಚೆ ಕೆಲವು ವಿಷಯಗಳನ್ನ ನಿಮ್ಮ ಹತ್ರ ಮಾತಾಡಬೇಕಿತ್ತು.
ಏನದು?
ಶರಣ್, ನೀವು ಕೆಲವೊಂದನ್ನು ಬದಲಾಯಿಸ್ಕೋಬೇಕು. ಯಾಕಂದ್ರೆ ನಾವು ಕೆಲವ್ರಿಗೆ ಫ್ರೀಡಮ್ ಕೊಟ್ಟಷ್ಟು ನಮ್ಮ ತಲೆ ಮೇಲೆ ಕುತ್ಕೊಂಡ್ಬಿಡ್ತಾರೆ.
ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ಯಾ? ನನಗೆ ಅರ್ಥ ಆಗ್ತಿಲ್ಲ.
ಅದು ನಿಮ್ಮ ಮನೆಯವ್ರ ವಿಚಾರದ ಬಗ್ಗೆ. ಬೆಳಗ್ಗೆ ನಿವೇದಿತಾ ಸೀದಾ ನಮ್ಮ ರೂಮಿಗೆ ಬಂದ್ಲು. ಅಲ್ಲ, ನೀವೇನೋ ರೂಮಲ್ಲಿ ಇರಲಿಲ್ಲ, ಸರಿ ಹೋಯ್ತು. ಆದರೂ ಅಣ್ಣ ಅದಕ್ಕೆ ರೂಮಿಗೆ ಬರಬೇಕಾದ್ರೆ ಪರ್ಮಿಷನ್ ಕೇಳ್ಕೊಂಬರ್ಬೇಕು ಅನ್ನೋ ಕಾಮನ್ ಸೆನ್ಸ್ ಕೂಡ ಇಲ್ವಲ್ಲ ನಿಮ್ಮ ತಂಗಿಗೆ?
ಅಯ್ಯೋ, ಇಷ್ಟೇನಾ?
ಏನ್ ಶರಣ್ ನೀವು ಇಷ್ಟೇನಾ ಅಂತ ಕೇಳ್ತಿದ್ದೀರಾ? ನಾಳೆ ಅವಳಿಗೂ ಮದುವೆ ಆಗುತ್ತೆ, ಅವಳು ಅವಳ ಗಂಡನ ಮನೆಗೆ ಹೋಗ್ಬೇಕು. ಈ ಥರ ವಿಷಯಗಳೆಲ್ಲ ಅವಳು ತಿಳ್ಕೊಬೇಕಲ್ವಾ? ಸೀದಾ ಬಂದ್ಲು, ಏನೂ ಇಲ್ಲ ನಿಮ್ಮನ್ನು ಮಾತಾಡ್ಸೋಣ ಅಂತ ಬಂದೆ ಅಂದ್ಲು. ನೋಡಿ, ನನಗಿದೆಲ್ಲ ಇಷ್ಟ ಆಗಲ್ಲ.
ಹೋಗ್ಲಿ ಬಿಡು, ಬರಬೇಡ ಅಂದ್ರೆ ಆಯ್ತು ಅಷ್ಟೇ.
ಹ್ಞೂ, ನಾನು ಹೇಳಿದ್ದೀನಿ. ಆದರೆ ನಾನು ರೂಮಲ್ಲಿ ಇಲ್ಲದೆ ಇದ್ದಾಗ, ನೀವೊಬ್ಬರೇ ಇದ್ದಾಗ ಅಣ್ಣ ಅನ್ಕೊಂಡು ಒಂದೊಂದ್ಸರಿ ಬರ್ತಾಳಲ್ಲ, ಅದು ನನಗಿಷ್ಟ ಆಗಲ್ಲ. ಅತ್ತಿಗೆ ಬಂದಮೇಲೆ ಎಷ್ಟಲ್ಲಿ ಮಾತಾಡಿಸ್ಬೇಕು ಅಣ್ಣನ ಅಷ್ಟಲ್ಲಿ ಮಾತಾಡಿಸ್ಬೇಕು ಅಲ್ವಾ? ಒಂದೊಂದ್ಸರಿ ತೀರಾ ಅತಿಯಾಗಿ ಆಡ್ತಾಳಪ್ಪ ಅವಳು.
ಅದೆಲ್ಲ ಬಿಡು, ನಡಿ ನಾವಿಬ್ರು ಈಗ ಆರಾಮಾಗಿ ಹೊರಗಡೆ ಹೋಗಿ ಬರೋಣ.
ಏನು ಶರಣ್ ನೀವು, ನಾನು ಏನಾದರೂ ಒಂದು ವಿಷಯ ಹೇಳಿದ್ರೆ ಅದಕ್ಕೆ ರಿಯಾಕ್ಟ್ ಮಾಡ್ತೀರಾ ಅನ್ಕೊಂಡ್ರೆ ಅದನ್ನೆಲ್ಲ ಬಿಡು ಅಂತೀರಲ್ಲ. ನಾನು ನಿಮ್ಮ ಕೆಲಸ ಇಲ್ಲದೆ ಇದನ್ನೆಲ್ಲ ಹೇಳ್ತಿದ್ದೀನಿ ಅಂತ ಮಾಡಿದ್ದೀರಾ?
ಅಯ್ಯೋ ಶರಣ್ಯ, ಇಷ್ಟು ಚಿಕ್ಕ ವಯಸ್ಸಕ್ಕೆ ಇಷ್ಟೊಂದು ಕೋಪ ಮಾಡ್ಕೋತಾರ? ಸರಿ ಬಿಡು, ಆಯ್ತು. ಇನ್ಮೇಲೆ ನಾನಿದ್ದಾಗ್ಲೂ ಅವಳು ನಮ್ಮ ರೂಮಿಗೆ ಬರೋದು ಬೇಡ, ನೀನಿದ್ದಾಗ್ಲೂ ಬರೋದು ಬೇಡ. ನಾನು ಅವಳಿಗೆ ಹೇಳ್ತೀನಿ.
ಹ್ಞೂ ಸರಿ. ಆಮೇಲೆ ಈ ಮನೇಲಿ ನಿಮ್ಮಮ್ಮ ಅತ್ತಿಗೆ ಮಾಡ್ತಾರಲ್ಲ ಅಡುಗೆ, ಅದು ನನಗೆ ಸ್ವಲ್ಪನೂ ಇಷ್ಟ ಆಗಲ್ಲ. ಇನ್ಮೇಲೆ ನಾನು ಸ್ವಿಗ್ಗಿ, ಝೊಮ್ಯಾಟೊ ಇದರಿಂದ ಆರ್ಡ್ರ್ ಮಾಡಿ ಊಟ ತರಿಸ್ತೀನಪ್ಪ.
ಸರಿ, ನಿನ್ನಿಷ್ಟ.
ಆದರೆ ನೀವು ಅಷ್ಟೇ, ನಿಮ್ಮ ಮನೇಲಿ ಮಾಡ್ತಾರಲ್ಲ ಅಡುಗೆ, ಅದನ್ನು ಊಟ ಮಾಡಬಾರ್ದು. ನನ್ನ ಜೊತೆನೆ ರೂಮಲ್ಲಿ ನಾನೇನು ಆರ್ಡ್ರ್ ಮಾಡ್ತೀನೋ ಅದನ್ನೇ ತಿನ್ನಬೇಕು.
ಸರಿ ಆಯಿತು, ಈಗ ಹೊರಡೋಣ.
ಹ್ಞೂ.
ಅಮ್ಮ, ನಾನು ಶರಣ್ಯ ಇಬ್ರು ಹೊರಗಡೆ ಹೋಗಿ ಬರ್ತೀವಿ.
ಸರಿ ಕಣಪ್ಪ, ಹೋಗಿ ಬನ್ನಿ. ಅತ್ತೆ, ಊಟಕ್ಕೆ ನಮ್ಮನ್ನು ಕಾಯ್ಬೇಡಿ, ನಾವು ಹೊರಗಡೆನೆ ಊಟ ಮಾಡ್ಕೊಂಡು ಬರ್ತೀವಿ. ಸರಿ. ಆ, ಶರಣ್ಯ, ಹೊರಗಡೆ ಹೋಗ್ತಿದ್ಯಾ? ಆ, ಸೀರೆ ಬೇಡ, ಅಟ್ಲೀಸ್ಟ್ ಚೂಡಿದಾರ ಆದ್ರೂ ಹಾಕೊಂಡು ಹೋಗ್ಬೋದಾಗಿತ್ತಲ್ಲ, ಈ ಥರ ಬಟ್ಟೆ ಎಲ್ಲ. ಅತ್ತೆ, ನನಗೆ ಯಾವ್ದು ಕಂಫರ್ಟಬಲ್ ಅನ್ಸುತ್ತೋ ಅದನ್ನ ನಾನು ಹಾಕೊಂಡಿದ್ದೀನಿ. ನೋಡಿ, ನೀವು ಎಲ್ಲದಕ್ಕೂ ರಿಸ್ಟ್ರಿಕ್ಷನ್ ಮಾಡಬೇಡಿ.
ಹೌದಮ್ಮ, ಅವಳಿಗೆ ಯಾವ್ದು ಕಂಫರ್ಟಬಲ್ ಅನ್ಸುತ್ತೋ ಅದನ್ನ ಹಾಕೊಂಡಿದ್ದಾಳೆ, ಅದರಲ್ಲಿ ಏನಿದೆ? ಸರಿ, ನೀನು ಇದನ್ನೇ ಚರ್ಚೆ ಮಾಡ್ತಾ ಕೂತ್ಕೋಬೇಡ, ನಮಗೆ ಲೇಟ್ ಆಗಿದೆ ಆಲ್ರೆಡಿ.
ಸರಿ. ಹೀಗೆ ಶರಣ್ಯ ಇಲ್ದೇ ಇರೋದನ್ನೆಲ್ಲ ಶರಣ್ ಮನ್ಸಲ್ಲಿ ತುಂಬ್ತಾ ಹೋಗ್ತಾಳೆ. ಶರಣ್ಗೆ ಶರಣ್ಯ ಹೇಳ್ತಾ ಇರೋದು ಸರಿನಾ ತಪ್ಪ ಯಾವುದನ್ನು ಆಲೋಚನೆ ಮಾಡೋ ಸ್ಥಿತಿಲೇ ಇರಲ್ಲ ಅವನು. ಅವನು ಶರಣ್ಯ ಪ್ರೀತಿ ಗುಂಗಲೇ ಮುಳುಗೋಗಿರ್ತಾನೆ. ಇದರಿಂದ ರಾಜೇಶ್ವರಿಗೆ ತುಂಬಾನೇ ಬೇಜಾರಾಗ್ತಿರುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.